ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದು ಅಂಟಿನುಂಡೆ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ತುಂಬ ಸಿಂಪಲಾಗಿ ಮತ್ತು ಕಡಿಮೆ ಖರ್ಚಲ್ಲೇ ನಮ್ಗೆ ಅಡುಗೆ ಮನೇಲಿ ಏನಿರುತ್ತಲ್ವ ಅದೇ ವಸ್ತುಗಳಿಂದ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇವಾಗ ನೋಡಿ, ಇದು ಒಂದು ಅರ್ಧ ಕಪ್ಪಷ್ಟು ನಾನು ಮಖಾನ ಸೇರಿಸ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ನಾನು ಮನೇಲಿ ಇತ್ತಲ್ವ ಹಾಗಾಗಿ ಸೇರಿಸ್ಕೊಂಡಿದ್ದೀನಿ. ಒಂದು ನೋಡಿ, ಗೊತ್ತಾಗ್ತಾ ಇದೆಯಲ್ಲ, ಒಂದು ಕಪ್ ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಒಂದು ಅರ್ಧ ಕಪ್ಪಷ್ಟು ಮಖಾನ, ಲೋಟಸ್ ಸೀಡ್ಸ್ ಅಂತ ಕರಿತೀವಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಒಂದು 2ರಿಂದ 3 ನಿಮಿಷದಷ್ಟು ಫ್ರೈ ಮಾಡಿಕೊಂಡು ತೆಗೆದಿಟ್ಕೋಬೇಕಾಗುತ್ತೆ. ಈ ಥರ ಅದು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಮತ್ತು ಅದೇ ಬಾಣಲೆಯಲ್ಲಿ ಒಂದು ಚಮಚದಷ್ಟು, 1ರಿಂದ 2 ಚಮಚ ತುಪ್ಪ ಹಾಕೋಬೇಕಾಗುತ್ತೆ. ಇದು ಗೋಂದು ಬರುತ್ತಲ್ವ, ಆಲ್ಮೋಸ್ಟ್ ಲಾಸ್ಟ್ ನಾನು ಒಂದು 2-3 ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಗೋಂದಿದು ಎಲ್ಲ ಕಡೆ ಸಿಗುತ್ತೆ ನಮಗೆ, ಎಲ್ಲ ಮಾಲಲ್ಲಿ ಅಥವಾ ಈಗ ನಿಮಗೆ ಗ್ರಾಸರಿ ಶಾಪಲ್ಲಿ ಎಲ್ಲ ಕಡೆ ಸಿಗುತ್ತೆ ಗೋಂದು ಅಂತ ಕೇಳಿದ್ರೆ. ನೋಡಿ, ಇದನ್ನು ಒಂದು ಚಿಕ್ಕ ಕಪ್ಪಲ್ಲಿ ಸೇರಿಸ್ಕೊಂಡಿದ್ದೀನಿ, ಒಂದು ಪುಟ್ಟದು ಕಪ್ಪು ಬರುತ್ತೆ ಅದರಲ್ಲಿ ಸೇರಿಸ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ತುಪ್ಪದಲ್ಲೇ ಇದು ಫ್ರೈ ಮಾಡಿದಾಗ ನೋಡಿ ಚೆನ್ನಾಗಿ ಹರಳ್ಕೊಳ್ಳುತ್ತೆ. ಅದಕ್ಕೆ ಫುಲ್ ಬೇಗ ನಮಗೆ ಕೈಯಲ್ಲಿ ಮುಟ್ಟಿದ್ರೆ ಕ್ರಿಸ್ಪಿ ಥರ ಬರುತ್ತೆ. ಅಲ್ಲಿ ತನಕ ಅದನ್ನು ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಕಂಪ್ಲೀಟ್ ನೋಡಿ ಮತ್ತು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಇವಾಗ ಆಗಿದೆ, ಇದು ಎಲ್ಲ ಅರಳ್ಕೊಂಡಿದೆ ನೋಡಿ. ಇದನ್ನು ನಾನು ಡೈರೆಕ್ಟು ಮಿಕ್ಸಿ ಜಾರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅದು ತುಂಬ ಬಿಸಿ ಇದ್ದಾಗ ಮಿಕ್ಸಿ ಮಾಡ್ಕೋಬಾರ್ದು, ತಣ್ಣಗಾಗಬೇಕು. ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲೆಯಲ್ಲಿ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪಕ್ಕೆ ಈಗ ನಾನು ಏನು ಹಾಕ್ತಾ ಇರೋದು ಗೊತ್ತಾ, ಇದು ಗೋಧಿ ಹಿಟ್ಟು. ನಾರ್ಮಲ್ ನಿಮಗೆ ಮನೇಲಿ ಯಾವುದು ಗೋಧಿ ಹಿಟ್ಟಿರುತ್ತಲ್ವ ಅದನ್ನೇ ಯೂಸ್ ಮಾಡ್ಕೊಳ್ಳಿ. 1 ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ನಾನು ಅದೇ ಕಪ್ಪಲ್ಲೇ 1 ಕಪ್ಪಷ್ಟು ಕಡಲೆ ಹಿಟ್ಟು, ನಾವು ಬೋಂಡಕ್ಕೆಲ್ಲ ಯೂಸ್ ಮಾಡ್ತೀವಲ್ವ ಕಡಲೆ ಹಿಟ್ಟು, ಮನೇಲಿ ಮಾಡಿಸಿರೋದಿದ್ದರೆ ಒಳ್ಳೆಯದು, ಇಲ್ಲ ನಿಮಗೆ ಆಚೆ ಕಡೆದೇ ಸಿಗುತ್ತಲ್ಲ ಅದನ್ನೇ ಇದ್ದರೆ ಪರವಾಗಿಲ್ಲ, ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ. 1 ಕಪ್ಪು ಕಡಲೆ ಹಿಟ್ಟು, 1 ಕಪ್ಪು ಗೋಧಿ ಹಿಟ್ಟು, ನಾನು ಎರಡನ್ನೂ ಸಮವಾಗಿ ಯೂಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಇದು ಆಲ್ಮೋಸ್ಟ್ ಒಂದು 5-6 ನಿಮಿಷ ಆದರೂ ನಾವು ಹುರಿಬೇಕು, ಇಲ್ಲಾಂದರೆ ಅದು ಹಸಿ ವಾಸನೆ ಹೋಗೋದಿಲ್ಲ. ಸ್ವಲ್ಪ ಇದಕ್ಕೇನು ಗೊತ್ತಾ, ಸ್ವಲ್ಪ ಮಧ್ಯೆ ಮಧ್ಯೆ ತುಪ್ಪನ ಸೇರಿಸ್ಕೋಬೇಕಾಗತ್ತೆ. ಒಂದೊಂದು ತುಂಬ ಬೇಡ, ಒಂದೊಂದು ಅರ್ಧ ಚಮಚದಷ್ಟು ತುಪ್ಪ ಸೇರಿಸ್ಕೊಂಡು, ಈಗ ನಾನು ಒಂದು ಸತಿ ಸೇರಿಸ್ಕೊಂಡೆ ನೋಡಿ, ಆ ಥರ ಒಂದು 2ರಿಂದ 3 ಸ್ಪೂನಷ್ಟು ನಾವು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ನೋಡಿ ಫ್ರೈ ಮಾಡ್ತಾಯಿದ್ರೆ ಸ್ವಲ್ಪ ನಮಗೆ ಕಲರ್ ಚೇಂಜ್ ಆಗುತ್ತೆ. ಒಂದು 5-6 ನಿಮಿಷ ಆದರೂ ಫ್ರೈ ಮಾಡಲೇಬೇಕು, ಕಡಿಮೆ ಉರಿಯಲ್ಲಿ ಇರಬೇಕು. ಈ ಥರ ನೋಡಿ, ಇದು ತಣ್ಣಗಾಗಿದೆಯಲ್ವ, ಅದು ಸ್ವಲ್ಪ ಕ್ರಿಸ್ಪಿ ಥರ ಆಗಿದೆ ನೋಡಿ, ಅದನ್ನು ತೋರಿಸುತ್ತೆ. ಇದು ಅಷ್ಟೇ, ಕೈಯಲ್ಲಿ ಹಿಂಗೆ ಮುಟ್ತೀವಲ್ವ, ಈ ಥರ ಮುಟ್ಟಿದ್ರೆ ನಮಗೆ ಪೀಸ್ ಆಗುತ್ತೆ. ಅಲ್ಲಿ ತನಕ ಅದನ್ನು ಒಂದು 5 ನಿಮಿಷ ಬಿಟ್ಟರೆ ಸಾಕು, ತಣ್ಣಗಾಗ್ಬಿಟ್ಟಿರುತ್ತೆ. ಹಾಗಾಗಿ ಇದೆರಡನ್ನು ನಾನು ಸಪ್ರೇಟ್ ಇಟ್ಕೊಂಡಿದ್ದೀನಿ, ಎಲ್ಲ ಅಂದರೆ ಸಪ್ರೇಟು ತೆಗೆದು ಇಟ್ಕೊಂಡಿರೋದು. ಇವಾಗ ನೋಡಿ, ಅದು ಹಿಟ್ಟು ಹಾಕ್ತಾ ಇದೆಯಲ್ವ, ಅಷ್ಟರಲ್ಲಿ ಈಗ ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಗೋಂದು ಮತ್ತು ಮಕಾನ ಎರಡನ್ನು ನಾನು ಒಟ್ಟಿಗೆ ಸೇರಿಸ್ಕೊತಿದ್ದೀನಿ. ಹಾಗಾಗಿ ಅದೆರಡು ಒಟ್ಟಿಗೆ ಸೇರಿಸಿ ಅದನ್ನು ಪುಡಿ ಮಾಡ್ಕೊತೀನಿ. ಅಷ್ಟರಲ್ಲಿ ನೋಡಿ, ಇದು ಅಷ್ಟೇ ಕಡಿಮೆ ಉರಿಯಲ್ಲಿ ಇಟ್ಕೊಳ್ಳೋದ್ರಿಂದ ಈ ಥರ ನಾವು ನಿಧಾನಕ್ಕೆ ಉರಿಬೇಕಾಗುತ್ತೆ. ಇಲ್ಲಾಂದರೆ ಅದು ಬೇಗ ಅಂದರೆ ಕೆಳಗಡೆ ತಳ ಹಿಡಿಯೋದು, ಸೀದ್ಬಿಡುತ್ತಲ್ವ, ಆ ಥರ ಆಗುತ್ತೆ. ಹಂಗಾಗಬಾರ್ದು.
ಇವಾಗ ಅದೇ ಹಿಟ್ಟಿಗೆ ನಾನು ಏನು ಚೆನ್ನಾಗಿ ಅದು ಹುರಿದಿದ್ದೀನಲ್ವ, ಅದು ಮತ್ತೆ ತುಂಬ ಪರಿಮಳ ಬರುತ್ತೆ ನಿಮಗೆ. ಈ ತುಪ್ಪದಲ್ಲಿ ನಿಮಗೆ ಆ ಹಿಟ್ಟು ಹುರಿತಾ ಇದ್ರೇ ಗೊತ್ತಾಗ್ಬಿಡುತ್ತೆ, ಆ ಫ್ಲೇವರ್ ನಿಮಗೆ ಅಷ್ಟು ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಗೋಂದು ಮತ್ತು ಮಕಾನ ಎರಡನ್ನೂ ನಾನು ಪುಡಿ ಮಾಡಿ ಇಟ್ಕೊಂಡ್ನಲ್ಲ, ಆ ಪುಡಿನೂ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಒಂದು ನಿಮಿಷ ಅಷ್ಟೇ, ಮಿಕ್ಸ್ ಮಾಡಿದ್ಮೇಲೆ ಆಫ್ ಮಾಡ್ಕೋಬೇಕು ಸ್ಟವ್. ಇವಾಗ ಆಗಿದೆ ನೋಡಿ, ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ನಾನು ಬೆಲ್ಲ ಯೂಸ್ ಮಾಡ್ಕೊಳ್ಳೋದ್ರಿಂದ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ನಾನು ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ನೋಡಿ ಇವಾಗ ನೋಡಿ ಬೆಲ್ಲನ ಒಂದು ಕಪ್ಪು, 1.5 ಕಪ್ಪಷ್ಟು ನಾನು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಈಗ ಇಷ್ಟಕ್ಕೂ ನಿಮಗೆ ಗೊತ್ತಾಗ್ಬೋದು ಅಳತೆ ಮೀದಾಗುತ್ತೆ ಅಂತ. ಖಂಡಿತವಾಗ್ಲೂ ಈಗ ನೀವು ಇದು ಒಂದು ನಾನು ಏನಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ ಸೇರಿಸ್ಕೊಂಡಿದ್ದೀನಿ ಅಂದರೆ, ಈಗ ಕಡಿಮೆ ಆದರೆ ಮತ್ತೆ ನಾವು ಸೇರಿಸ್ಲಿಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ನಾವು ಜಾಸ್ತಿ ಇಟ್ಕೊಂಡಾಗ ಈಗ ಸ್ವೀಟ್ ಇನ್ನೂ ಬೇಕು ಅನ್ಸಿದ್ರೆ ಹಾಕೋಬೋದಲ್ವ, ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಒಂದು ಕಪ್ಪು, ಅದೇ ಕಪ್ಪಲ್ಲೇ ಒಂದು ಕಪ್ಪಿಗಿನ್ನ ಸ್ವಲ್ಪ ನೀರನ್ನು ಜಾಸ್ತಿ ಸೇರಿಸಿ ಒಂದು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಇವನ್ ಒಂದೆಳೆ ಪಾಕ ಬಂದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಇವಾಗ ಪಾಕ ಚೆನ್ನಾಗಿ ಬಂದರೆ ನಾವು ಇದು ಉಂಡೆ ಮಾಡ್ತೀವಲ್ವ, ಅದು ಹಾಳಾಗೋದಿಲ್ಲ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಜಾಸ್ತಿ ದಿನ ಇಡ್ತೀನಿ ಅಂದರೆ ನೀವು ಈ ಥರ ಮಾಡ್ಕೊಳ್ಳಿ. ಆ ಪಾಕ ಬರಲಿ, ಪಾಕ ಬಂದಿರೋದನ್ನು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ಬೌಲಷ್ಟು ನಾನು ಹಸಿ ತೆಂಗಿನಕಾಯಿ ತುರಿ, ಇದು ನಾನು ಇವತ್ತು ಒಣ ತೆಂಗಿನಕಾಯಿ ಅಂದರೆ ಕೊಬ್ಬರಿ, ಡ್ರೈ ಕೊಬ್ಬರಿ ಬರುತ್ತಲ್ವ, ಅದನ್ನು ಹಾಕ್ತಾಯಿಲ್ಲ. ಹಸಿ ತೆಂಗಿನಕಾಯಿ ತುರಿ ಫ್ರೆಶ್ ಆಗಿ ತುರಿದಿಟ್ಕೊಂಡಿದ್ದೆ, ಅದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ನಾನು ಆಲ್ಮೋಸ್ಟ್ ಇದು ನಾನು ಒಂದು 2-3 ಸಲ ಸುಮ್ಮನೆ ಈ ಮೆಥಡಲ್ಲಿನೂ ಟ್ರೈ ಮಾಡಿದೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಅಷ್ಟೇ, ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ಹಸಿ ಕೊಬ್ಬರಿ ಅಲ್ವಾ, ಹಾಗಾಗಿ ಒಂದು 2-3 ನಿಮಿಷ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿಕೊಂಡ್ರೆ ಇದನ್ನು ಮಿಕ್ಸಿ ಜಾರೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇದು ಸಪ್ರೇಟು. ಸ್ವಲ್ಪ ಕಡಲೆ ಬೀಜ, ಇದು ಆಪ್ಷನಲ್, ಇದನ್ನು ಅಷ್ಟೇ. ನಾನು ಮನೇಲಿ ಇತ್ತಲ್ವ, ಫ್ರೈ ಮಾಡಿ ಇರೋದಿತ್ತು ಅಂತ ಹೇಳಿ ಸ್ವಲ್ಪ ಒಂದು 2-3 ಸ್ಪೂನಷ್ಟು ನಾನು ಕಡಲೆ ಬೀಜ, ಜಾಸ್ತಿ ಏನು ಸೇರಿಸ್ಕೊಂಡಿಲ್ಲ, ಅದಕ್ಕೆ ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ಮತ್ತು ಅದನ್ನು ಹಂಗೆ ಪುಡಿ ಮಾಡಿ ಇಟ್ಕೊತೀನಿ ಸ್ವಲ್ಪ. ಮತ್ತು ಇನ್ನೊಂದು ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡು ನಿಮಗೆ ಇದೆಲ್ಲ ಆಪ್ಷನಲ್ಲು, ಮನೇಲಿ ಯಾವುದಾದ್ರೂ ಇದ್ದರೆ ಡ್ರೈ ಫ್ರೂಟ್ಸ್ಗಳು, ಅದಕ್ಕೋಸ್ಕರ ನಾನು ಇವೆಲ್ಲ ಕಡಿಮೆ ಬಡ್ಜೆಟಲ್ಲೇ ಸಿಗೋದ್ರಿಂದ ತುಂಬ ರೀಸನಬಲಾಗಿ ಎಲ್ಲರಿಗೂ ಅನುಕೂಲ ಆಗುತ್ತಲ್ವ ಈ ಥರ ಮಾಡ್ಕೊಳ್ಳಿಕ್ಕೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಾನು ಗೋಡಂಬಿ ಹಾಕ್ಕೊಂಡೆ, ಮತ್ತು ಇದು ಕುಂಬಳಕಾಯಿ ಬೀಜ, ಇದು ಸೂರ್ಯಕಾಂತಿ ಬೀಜ, ಮತ್ತು ಕರ್ಬೂಜದ ಬೀಜ, ಈ ಥರ ಕಲ್ಲಂಗಡಿ ಬೀಜ, ಈ ಥರ 4 ಥರದನ್ನು ಸೇರಿಸ್ಕೊಂಡು ತುಪ್ಪದಲ್ಲಿ ಸ್ವಲ್ಪನೇ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆಗುತ್ತಲ್ವ, ಫ್ರೈ ಆದಮೇಲೆ ಒಂದು ಚಿಕ್ಕ ಕಪ್ಪಲ್ಲಿ ಎಳ್ಳು ಸೇರಿಸ್ಕೊಂಡಿದ್ದೀನಿ. ಅದು ಈ ಚಳಿಗಾಲ ಇರೋದ್ರಿಂದ ಸ್ವಲ್ಪ ನಮಗೆ ಎಳ್ಳು ತುಂಬ ಬೇಕಾಗುತ್ತೆ. ಎಳ್ಳಾಗಿರ್ಬೋದು, ಗೋಂದಾಗಿರ್ಬೋದು, ಸ್ವಲ್ಪ ಇದೆಲ್ಲ ತಿನ್ನಬೇಕಾಗುತ್ತೆ. ಅದು ಈ ಮತ್ತು ಈ ಪ್ರೋಟೀನ್ ಅಂಶ ಈಗ ಇದರಲ್ಲಿ ನಾನು ಏನು ಮಾಡಿದ್ದೀನಲ್ವ, ಇಷ್ಟರಲ್ಲೂ ಒಳ್ಳೆ ಗುಡ್ ಪ್ರೋಟೀನ್ ಇರೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಒಂದು 4 ನಾನು ಏಲಕ್ಕಿ ಸೇರಿಸ್ಕೊಂಡು ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಏನು ಡ್ರೈ ಫ್ರೂಟ್ಸ್ ಇದೆಲ್ಲ ಫ್ರೈ ಮಾಡ್ಕೊಂಡನಲ್ವ, ಅದಕ್ಕೇ ನಾನು ಪೌಡರ್ ಇತ್ತಲ್ವ, ಪೌಡರ್ ಅಂದರೆ ಯಾವುದು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಮಕಾನ, ಗೋಂದು ಇಷ್ಟನ್ನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಾದರೆ ಇದು ಇವಾಗ ನೀವು ಸ್ಟವ್ ಏನು ಆಫ್ ಮಾಡೋದು ಬೇಡ, ಕಡಿಮೆ ಉರಿಯಲ್ಲಿ ಇರಲಿ, ಸಿಮ್ಮಲ್ಲಿ ಇಟ್ಕೋಬೇಕು.
ಇದು ಒಣ ಕೊಬ್ಬರಿ ಇದೆ, ಕೊಬ್ಬರಿ ಮತ್ತು ಇದು ಕಡಲೆ ಬೀಜ, ನಾನು ಎರಡನ್ನೂ ಇದನ್ನು ಅಷ್ಟೇ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೆ. ಇದನ್ನು ಹಾಗೆ ಹಾಕೋಬೋದು. ಸ್ವಲ್ಪ ಈ ಥರ ಹಾಕ್ಕೊಂಡು ನಾವು ಬಿಸಿ ಮಾಡಿದಾಗ ತುಂಬ ದಿನ ಬಾಳಿಕೆ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಮೆಥಡಲ್ಲಿ ಮಾಡ್ತಾ ಇರೋದು. ಇವಾಗ ಒಂದು ಸತಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಕಡಿಮೆ ಉರಿಯಲ್ಲಿ ಸ್ಟವ್ ಇಟ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಸ್ವಲ್ಪ ಬಿಸಿ ಇರುತ್ತಲ್ವ, ಆ ಬಿಸಿ ಇರೋ ಟೈಮ್ಗೆ ನೀವು ಬೆಲ್ಲ, ಈಗ ನಾನು ಬೆಲ್ಲ ಪಾಕನ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದನ್ನು ಹಾಕೋಬೇಕು. ಇವಾಗ ನಾನು ನಿಮಗೆ ಅಳತೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಿಮ್ಗೆ ಎಷ್ಟು ಹಾಕಬೇಕು ಅಂತ ನೋಡಿ, ಒಂದು ಕಪ್ಪಲ್ಲಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ಇನ್ನೂ ಸ್ವಲ್ಪ ಉಳಿದಿದೆ ಪಾಕ, ಒಂದು ಕಪ್ಪು ನಾನು ಯೂಸ್ ಮಾಡಿ, ಯಾಕಂದರೆ ಇದೇ ಕಪ್ಪಲ್ಲಲ್ವ ನಾನು ಇದು ಹಿಟ್ಟೆಲ್ಲ ತೊಗೊಂಡಿರೋದು, ಈ ಕಡಲೆ ಹಿಟ್ಟು ಗೋಧಿ ಹಿಟ್ಟೆಲ್ಲ ತೊಗೊಂಡಿರೋದು. ಅದಕ್ಕೋಸ್ಕರ ಇದರಲ್ಲಿ ನನಗೆ ಇಷ್ಟು ಹಿಡಿಸಿದೆ, ಒಂದು ಕಪ್ಪಷ್ಟು ಹಿಡಿಸಿದ್ದೆ. ಇದು ಸ್ವಲ್ಪ ನಾನು ಹಾಕಿರೋದು ಮೀಡಿಯಮ್ ಆಗಿದೆ, ಸ್ವೀಟು ತುಂಬ ಸ್ವೀಟ್ಸ್ ಇಲ್ಲ ಮತ್ತು ತುಂಬ ಕಡಿಮೆನೂ ಇಲ್ಲ, ಒಂದು ಕರೆಕ್ಟಾಗಿ ಒಂದು ಹದವಾಗಿ ಬಂದಿದೆ. ಅದಕ್ಕೋಸ್ಕರ ನಾನು ಇಷ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಏನಾದರೂ ನಿಮಗೆ ತುಂಬ ಸ್ವೀಟ್ ಬೇಕು ಅಂದರೆ ಇನ್ನೂ ಸ್ವಲ್ಪ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಈಗ ನೋಡಿ ಕರೆಕ್ಟಾಗಿ ಚೆನ್ನಾಗಿ ಬಂದಿದೆ. ಇದನ್ನು ಈ ಥರ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಆಲ್ರೆಡಿ ಸ್ಟವ್ ಆನ್ ಆಗಿದೆಯಲ್ವ, ಬಿಸಿಯಲ್ಲಿ ಸ್ವಲ್ಪ ಇಟ್ಕೊಂಡಿರೋದ್ರಿಂದ ನೀವು ಈ ಥರ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಇಟ್ಕೊಂಡ್ರು ನಿಮಗೆ ಹಾಳಾಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಮೆಥಡಲ್ಲಿ ನಿಮಗೆ ತೋರಿಸ್ತಾ ಇರೋದು. ಈ ಥರ ನೋಡಿ ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ್ಮೇಲೆ ನಿಮಗೆ ಆರಾಮಾಗಿ ಕಟ್ಕೋಬೋದು. ನೋಡಿ ಉಂಡೆ ಎಷ್ಟು ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ಪುಟ್ಟದಾಗಾದರೂ ಮಾಡ್ಕೋಬೋದು, ಅಥವಾ ನಿಮ್ಗೆ ಎಷ್ಟು ಬೇಕು ನಿಮ್ಮ ಇದಕ್ಕೆ, ನೀವು ಹೆಂಗೆ ಇದು ಮನೇಲಿ ಎಷ್ಟು ಜನ ಇರ್ತೀರಿ, ಯಾವ ಥರ ಯೂಸ್ ಮಾಡ್ಕೋತೀರ ಆ ಥರ ಕ್ಲೀನಾಗಿ ಉಂಡೆ ಮಾತ್ರ ಚೆನ್ನಾಗಿ ಬರುತ್ತೆ. ಈಗ ಎಳ್ಳೆಲ್ಲ ಹಾಕಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬೇಕಾದರೆ ಇದಕ್ಕಿನ್ನ ನಿಮಗೆ ಮನೇಲಿ ಜಾಸ್ತಿ ಏನಾದರೂ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಎಲ್ಲ ಇದ್ದರೆ ಇನ್ನೂ ಯಾವುದಿದ್ರೂ ಸೇರಿಸ್ಕೋಬೋದು. ಏನಕ್ಕಂದ್ರೆ ಇವಾಗ ನಾನು ತೋರಿಸಿರೋದು ಇದು ತುಂಬಾ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಕಡಿಮೆ ಖರ್ಚಿನಲ್ಲಿ ಮನೇಲೇ ನಾವು ಎಷ್ಟು ಆರೋಗ್ಯವಾಗಿ ಮಾಡಿ ಇಟ್ಕೊಂಡು ಇದನ್ನು ಒಂದು ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಹಾಗಾಗಿ ಅದಕ್ಕೋಸ್ಕರ ನಾನು ತೋರಿಸ್ತಾ ಇರೋದು. ನೋಡಿ ಇನ್ನು ನನಗೆ ಇಷ್ಟು ಪಾಕ ಉಳ್ಕೊಂಡಿದೆ. ಇದನ್ನು ನಾವು ಇದು ಪಾಕ ಉಳ್ಕೊಂಡ್ರೆ ನಮಗೇನು ವೇಸ್ಟ್ ಆಗಲ್ಲ ಅಲ್ವಾ. ನಾವು ಬೇರೆ ಸ್ವೀಟ್ಸು ಅಥವಾ ಟೀಗೆ ಕಾಫಿಗೆ ಯಾವುದಕ್ಕಾದರೂ ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡೆ. ನೋಡಿ ಇದೇ ಥರ ಎಲ್ಲ ಉಂಡೆಗಳನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು 2-3 ದಿನ ಔಟ್ಸೈಡ್ ಇಟ್ಕೊಂಡೇ ತಿನ್ಬೋದು. ತುಂಬ ದಿನ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ದಿನಕ್ಕೆ ಅಟ್ಲೀಸ್ಟ್ ಒಂದು 2-3 ಉಂಡೆ ತಿಂದ್ರೂ ಏನೂ ಇಲ್ಲ. ಯಾಕಂದರೆ ನಾನು ಕಟ್ಟಿರೋದು ಇವಾಗ ನೋಡಿ ಪುಟ್ ಪುಟ್ಟದು ಮಾಡಿದ್ದೀನಲ್ವ, ಹಾಗಾಗಿ ನಿಮ್ಗೆ ಯಾವ ಹದದಲ್ಲಿ ಬೇಕು ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.